ಹಾಯ್ ಹಲೋ ನಮಸ್ಕಾರ, vishala jnana kannada YouTube ಚಾನಲ್ಗೆ ಸ್ವಾಗತ ಅಂತ ಹೇಳ್ತಾ, ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಡೆಯುವಂತಹ ದ್ವಿತೀಯ ಪಿ ಯು ಸಿ ಪರೀಕ್ಷೆ ಒಂದಕ್ಕೆ ಪುನರಾವರ್ತಿತ ಮತ್ತು ಅಭ್ಯರ್ಥಿಗಳು ಫಲಿತಾಂಶ ಉತ್ತಮಪಡಿಸಿಕೊಳ್ಳಲು ಇಚ್ಛಿಸುವಂಥ ಅಭ್ಯರ್ಥಿಗಳಿಗೆ ಅರ್ಜಿ ಸಲ್ಲಿಸುವಂಥ ಕುರಿತ ಬಗ್ಗೆ ಕರ್ನಾಟಕ ಹಾಗೂ ಪರೀಕ್ಷಾ ಮೌಲ್ಯನಿರ್ಣಯ ಮಂಡಳಿ ಕಡೆಯಿಂದ ಬಂದಿರುವಂತಹ ಒಂದು ಒಂದು ಸುತ್ತೋಲೆ ಆಗಿರುವಂಥದ್ದು. ಏನು ಎತ್ತ ಅಂತ ಕಂಪ್ಲೀಟಾಗಿ ಡೀಟೇಲ್ಸನ್ನು ತಿಳಿಸ್ಕೊಡ್ತಾ ಬರ್ತೇನೆ. ಅದಕ್ಕಿಂತ ಮುಂಚೆ ನೀವು ಮಾಡಬೇಕಾಗಿರುವಂಥ ಕೆಲಸ ಏನಪ್ಪ ಅಂತಂದ್ರೆ, ನಮ್ಮ ಚಾನಲ್ಗೆ ಇದುವರೆಗೂ subscribe ಮಾಡದೇ ಇದ್ದರೆ ತಪ್ಪದೇ subscribe ಮಾಡ್ಕೊಳ್ಳಿ. ಸೊ let so ಆದಷ್ಟು ನಿಮ್ಮ ಸ್ನೇಹಿತರಿಗೆ ವಿಡಿಯೋನ share ಮಾಡಿ ಅಂತ ಹೇಳ್ತಾ ವಿಡಿಯೋ ಶುರು ಮಾಡೋಣ ಬನ್ನಿ. ಸುತ್ತೋಲೆಯನ್ನು ನೋಡ್ತಾ ಹೋಗೋಣ. ಅನುತ್ತೀರ್ಣ ವಿದ್ಯಾರ್ಥಿಗಳನ್ನು ಅನುತ್ತೀರ್ಣ ಅಂಕಪಟ್ಟಿ ಅರ್ಜಿ ಅಥವಾ ಮಂಡಳಿಯಿಂದ ನೀಡಲಾಗಿರುವಂತಹ ಫಲಿತಾಂಶ ಪಟ್ಟಿಯ ಆಧಾರದ ಮೇಲೆ ಅನುತ್ತೀರ್ಣ ವಿಷಯಗಳಿಗೆ ಎರಡು ಸಾವಿರದ ಇಪ್ಪತ್ತೈದರ ದ್ವಿತೀಯ ಪಿ ಯು ಸಿ ಪರೀಕ್ಷೆ ಒಂದಕ್ಕೆ ಪುನರಾವರ್ತಿತ ಅಭ್ಯರ್ಥಿಗಳಾಗಿ ನೋಂದಿಸಿಕೊಂಡು ಅಂದರೆ ನೋಂದಾಯಿಸಿಕೊಂಡು ನಿಗದಿತ ಶುಲ್ಕ ಸ್ವೀಕರಿಸಿ ಸದರಿ ವಿದ್ಯಾರ್ಥಿಗಳ ಮಾಹಿತಿಯನ್ನು K S E A B ಮಂಡಳಿಯ ಜಾಲತಾಣದ ಪಿ ಯು ಎಕ್ಸಾಮ್ ಪೋರ್ಟಲ್ ಲಾಗಿನ್ನಲ್ಲಿ ಇಂದ್ರೀಕರಿಸಿದ ನಂತರ ಅರ್ಜಿಗಳನ್ನು ಚೆಕ್ಲಿಸ್ಟ್ನೊಂದಿಗೆ ಎಲ್ಲ ಉಪನಿರ್ದೇಶಕರು ಅವರ ಕಚೇರಿಗೆ ಒಂದೇ ಕಂತಿನಲ್ಲಿ ಸಲ್ಲಿಸುವುದು. ಸೊ ಇದು ಎರಡು ಸಾವಿರದ ಇಪ್ಪತ್ತೈದರ ದ್ವಿತೀಯ ಪಿ ಯು ಸಿ ಪರೀಕ್ಷೆ ಒಂದರ ಕುರಿತು ಪ್ರಾಂಶುಪಾಲರಿಗೆ ನೀಡಿದಂಥ ವಿಶೇಷ ಸೂಚನೆಗಳು. ಇದು ನಮಗೆ ಯಾವುದೇ ರೀತಿಯಾಗಿ ಒಂದು ಆಗಿರೋದಿಲ್ಲ. ಸೊ ನೀವು ನೋಡ್ಕೊಳ್ಬೋದು ಯಾವ ರೀತಿಯಾಗಿ ಅಂತ ಪಿ ಡಿ ಎಫ್ ಅನ್ನು ಸ್ಕ್ರೋಲ್ ಮಾಡ್ತಾ ಇದ್ದೇನೆ. ನಂತರ ನಿಮಗೆ ಕೊಟ್ಟಿರುವಂಥದ್ದು ಆರು ಅಂಕಿಗಳ ನೋಂದಣಿ ಸಂಖ್ಯೆ ಇರುವಂತಹ ಪುನರಾವರ್ತ ಅಭ್ಯರ್ಥಿಗಳಿಗೆ ಫಲಿತಾಂಶವನ್ನು ಉತ್ತಮವಾಗಿಸಿಕೊಳ್ಳಲು, ಅಂದರೆ ರಿಜಿಸ್ಟ್ರೇಷನ್ ಪ್ರೊಸೀಜರ್ ಇರುತ್ತೆ. ಎಂದಿನಂತೆ ಯಾವ ರೀತಿಯಾಗಿ ನೀವು ಹಿಂದೆ ರಿಜಿಸ್ಟ್ರೇಷನನ್ನು ಮಾಡಿದ್ದೀರೋ ಅದೇ ರೀತಿಯಾಗಿ ರಿಜಿಸ್ಟ್ರೇಷನನ್ನು ಮಾಡಬೇಕಾಗುತ್ತೆ, ನೋಂದಾಯಿಸಿಕೊಳ್ಬೇಕಾಗುತ್ತೆ. ನಂತರ ಒಂದು ವಿಷಯಕ್ಕೆ ಅಂತಂದರೆ ಪರೀಕ್ಷಾ ಶುಲ್ಕ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ವಿದ್ಯಾರ್ಥಿಗಳಿಗೆ, ಪ್ರವರ್ಗ ಒಂದು ವಿದ್ಯಾರ್ಥಿಗಳಿಗೆ ಹೇಳ್ತಾ ಇರುವಂಥದ್ದು ಒಂದು ವಿಷಯಕ್ಕೆ ನೂರ ನಲವತ್ತು ಹಾಗೂ ಎರಡು ವಿಷಯಕ್ಕೆ ಸ್ಕ್ರೀನ್ ಮೇಲೆ ನೋಡ್ತಿರುವ ಹಾಗೆ ಇನ್ನೂರ ಎಪ್ಪತ್ತು ಅಂತ, ಹಾಗೂ ಮೂರಕ್ಕಿಂತ ಹೆಚ್ಚಿನ ವಿಷಯಗಳಿಗೆ ಮೂರು ಅಂದರೆ ಮೂರಕ್ಕಿಂತ ಹೆಚ್ಚಿನ ಎಷ್ಟೇ ವಿಷಯ ಇದ್ದರೂ ನಾಲ್ಕುನೂರು ರೂಪಾಯಿಗಳನ್ನು ನೀವು ಒಂದು ಪರೀಕ್ಷಾ ಒಂದು ಶುಲ್ಕವಾಗಿರುತ್ತೆ. ಸೊ ಫಲಿತಾಂಶ ಉತ್ತಮವಾಗಿಸಿಕೊಳ್ಳಲು ಅಭ್ಯರ್ಥಿಗಳು ಈಗಾಗಲೇ ಪಾಸಾಗಿರ್ತೀರ, ಇನ್ನು ಇನ್ನೂ ಹೆಚ್ಚಿನ ಒಂದು ಫಲಿತಾಂಶವನ್ನು ಹೆಚ್ಚಿಗೆ ಮಾಡಿಕೊಳ್ಳಲು ನಿಮಗೂ ಕೂಡ ಪ್ರಥಮ ಪ್ರಥಮ ಬಾರಿಗೆ ಒಂದು ವಿಷಯಕ್ಕೆ ನೂರ ಎಪ್ಪತ್ತೈದು. ಸೊ ನೀವು ಉತ್ತೀರ್ಣರಾಗಿ ಅಂಕಪಟ್ಟಿ ಪಡೆದುಕೊಂಡಿರುವ ಫಲಿತಾಂಶ ಉತ್ತಮ ಪಡಿಸಿಕೊಳ್ಳುವ ಅಭ್ಯರ್ಥಿಗಳಿಗೆ ಮಾತ್ರ. ಸೊ ಇದು ಐವತ್ತು ರೂಪಾಯಿಗಿರುತ್ತೆ. ಸೊ ಎರಡನೇ ಮತ್ತು ನಂತರ ಪ್ರಯತ್ನಕ್ಕೆ ಒಂದು ವಿಷಯಕ್ಕೆ ಮುನ್ನೂರೈವತ್ತು. ಸೊ ಇದೆಲ್ಲ ನಿಮಗಲ್ಲ, ಆದರೆ ಈಗಾಗಲೇ ಪರೀಕ್ಷೆ ಬರೆದು ಉತ್ತೀರ್ಣರಾಗಿರ್ತಾರಲ್ಲ ಅಂಥ ವಿದ್ಯಾರ್ಥಿಗಳಿಗೆ ಉತ್ತಮ ಮತ್ತು ಉತ್ತಮ ಮಾಡಬೇಕಂದ್ರೆ ಈಗ ಬರೆದಿರುವಂತಹ ಅಂಕವನ್ನು ಹೊರತುಪಡಿಸಿ ಹೆಚ್ಚಿನ ಅಂಕ ಪಡೆಯಬೇಕಂತ ವಿದ್ಯಾರ್ಥಿಗಳಿಗೆ ಪ ಒಂದು ಶುಲ್ಕ ಐವತ್ತು ರೂಪಾಯಿಗಿರುತ್ತೆ. ಸೊ ನೀವು ಡೀಟೇಲ್ ಆಗಿ ಒಂದು ಪಿ ಡಿ ಎಫನ್ನು ನೋಡ್ಕೊಳ್ಬೋದು. ಸೊ ಇದು ಇವತ್ತಿನ ಒಂದು ಮಾಹಿತಿಯಾಗಿತ್ತು. ನಿಮ್ಮ ಫ್ರೆಂಡ್ಸ್ಗೆ ಹೆಚ್ಚಿನದಾಗಿ share ಮಾಡಿ. ಎರಡು ಸಾವಿರದ ಇಪ್ಪತ್ತೆರಡು ನಡೆಯುವಂಥ ದ್ವಿತೀಯ ಪಿ ಯು ಸಿಯ ಪುನರಾವರ್ತಿತ ವಿದ್ಯಾರ್ಥಿಗಳಿಗೂ ಫಲಿತಾಂಶ ಉತ್ತಮಪಡಿಸಿಕೊಳ್ಳುವಂಥ ಶುಲ್ಕ ಪಾವತಿಸುವ ನಿಗದಿಪಡಿಸಿದ ದಿನಾಂಕಗಳು. ಸೊ ನಿಮಗೆ ದಿನಾಂಕಗಳು ವಿದ್ಯಾರ್ಥಿಗಳಿಗೆ ಶುಲ್ಕ ಪಾವತಿಸಲು ಕೊನೆಯ ದಿನಾಂಕ ಬಂದು ದಂಡ ಶುಲ್ಕವಿಲ್ಲದೆ, ದಂಡ ಇರೋದಿಲ್ಲ, ಇಪ್ಪತ್ತೈದು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ನಿಮಗೆ ವಿದ್ಯಾರ್ಥಿಗಳಿಗೆ ಶುಲ್ಕ ಪಾವತಿಸಲು ಕೊನೆಯ ದಿನಾಂಕವಾಗಿರುತ್ತೆ. ಅದೇ ರೀತಿಯಾಗಿ ಒಂಬತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೂ ನೀವು ಒಂದು ಶುಲ್ಕವನ್ನು ಪಾವತಿಸಬಹುದು. ಆದರೆ ಪರೀಕ್ಷಾ ಶುಲ್ಕದ ಜೊತೆಗೆ ದಿನ ಒಂದಕ್ಕೆ ಐವತ್ತರಂತೆ ಹೆಚ್ಚಾಗುತ್ತಾ ಹೋಗುತ್ತದೆ. ಒಂದು ದಿನಕ್ಕೆ ಐವತ್ತು, ಎರಡನೇ ದಿನಕ್ಕೆ ಹಾಗೆ ನೂರು, ಹೀಗೆ ಹೆಚ್ಚಾಗುತ್ತೇ ಹೋಗುತ್ತದೆ. ಅದು ಒಂಬತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೂ ಇರುತ್ತೆ. ಸೊ ನಿಮಗೆ ಇದು ಇವತ್ತಿನ ಒಂದು second P U C Karnataka ಪರೀಕ್ಷಾ ಹಾಗೂ ಮೌಲ್ಯನಿರ್ಣಯ ಮಂಡಳಿಯ ಒಂದು ಸುತ್ತೋಲೆಯಾಗಿತ್ತು. ಸೊ ಇದು ಹೆಚ್ಚಿನ ಒಂದು ಮಾಹಿತಿಗಾಗಿ ನಮ್ಮ ಚಾನಲ್ಗೆ ತಪ್ಪದೆ subscribe ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದೆ ಮತ್ತೆ ಸಿಗೋಣ. ಜೈ ಹಿಂದ್, ವಂದೇ ಮಾತರಂ.